ಸಾರಾಯ್ ಬಾರ್ ಮತ್ತು ಕಿಚನ್ನ ಬಹು ನಿರೀಕ್ಷಿತ ಭವ್ಯವಾದ ಉಡಾವಣೆಯಲ್ಲಿ ಇನ್ನಿಲ್ಲದಂತೆ ಗ್ಯಾಸ್ಟ್ರೋನೊಮಿಕ್ ಪ್ರಯಾಣವನ್ನು ಪ್ರಾರಂಭಿಸಿ. ನಮ್ಮ ಪಾಕಶಾಲೆಯ ಕುಶಲಕರ್ಮಿಗಳು ಪರಿಣಿತರಾಗಿ ರಚಿಸಲಾದ ನಾಟಿ ಶೈಲಿಯ ಪಾಕಪದ್ಧತಿಯ ಶ್ರೀಮಂತ ಸುವಾಸನೆಯೊಂದಿಗೆ ನಿಮ್ಮ ರುಚಿ ಮೊಗ್ಗುಗಳನ್ನು ಕೆರಳಿಸಲು ಸಿದ್ಧರಾಗಿ. ಪ್ರತಿ ಖಾದ್ಯಕ್ಕೆ ಪೂರಕವಾಗಿ ಸೂಕ್ಷ್ಮವಾಗಿ ತಯಾರಿಸಲಾದ ಸೊಗಸಾದ ಕಾಕ್ಟೇಲ್ಗಳನ್ನು ಸಿಪ್ ಮಾಡಿ. ನಮ್ಮ ಉಸಿರು ಕಟ್ಟುವ ಮೇಲ್ಛಾವಣಿಯ ಒಯಸಿಸ್ಗೆ ಏರಿ ಮತ್ತು ನಕ್ಷತ್ರಗಳ ಕೆಳಗೆ ಮೋಡಿ ಮಾಡುವ ವಾತಾವರಣದಲ್ಲಿ ಮುಳುಗಿರಿ. ಪಾಕಶಾಲೆಯ ಉತ್ಕೃಷ್ಟತೆ ಮತ್ತು ಮರೆಯಲಾಗದ ನೆನಪುಗಳ ಸಂಜೆಯಲ್ಲಿ ನೀವು ಆನಂದಿಸುತ್ತಿರುವಾಗ ಲೈವ್ ಸಂಗೀತವನ್ನು ಸೆರೆ ಹಿಡಿಯುವ ಮೂಲಕ ಸೆರೆನಾಡಿಯಾಗಿರಿ. ಆಹಾರಗಳ ಅಸಾಧಾರಣ ಆಚರಣೆಗಾಗಿ ಅವರೊಂದಿಗೆ ಸೇರಿಕೊಳ್ಳಿ. ಖಂಡಾಂತರ ಭಕ್ಷ್ಯಗಳು, ಸಾಂಪ್ರದಾಯಿಕ ಭಾರತೀಯ ಮೆಚ್ಚುನವುಗಳು ಮತ್ತು ಅದರಾಚೆಗೆ ನಾಟಿ ಭಕ್ಷ್ಯಗಳು. ಸಾರಾಯ್ ಬಾರ್ ಮತ್ತು ಕಿಚನ್ ಪಾನೀಯಗಳಲ್ಲಿ ಪ್ರತಿ ಪ್ಲೇಟನ್ನು ತೃಪ್ತಿಪಡಿಸಲು ಏನಾದರೂ ಇದೆ. ಮತ್ತು ಚಟುವಟಿಕೆಗಳು fire show, belly dance, LED dance, dhol, live ಸಂಗೀತ, ಡಿಜೆ ಮತ್ತು ಹೆಚ್ಚಿನ ಮನರಂಜನೆ.
ನನ್ನ ಹೆಸರು ಸುಪ್ರೀತ್ ಅಂತ. ಹುಟ್ಟಿ ಬೆಳೆದಿದ್ದು ಬ್ಯಾಂಗ್ಳೂರಲ್ಲೇ. ನಮಗೆ ಫುಡ್ ಇಂಡಸ್ಟ್ರಿ ಅಂದ್ರೆ ತುಂಬ ಆಸೆ ಇತ್ತು. ಸೊ ಅವಾಗ್ಲಿಂದ ಒಂದು ಹೋಟೆಲ್ ಮಾಡಬೇಕು ಅನ್ನೋದು ಆಸೆ ಇತ್ತು. ಸೊ ನಾವು we have started this hotel right ನಾವು ಅದು ಮಾಡಿದ್ದೀವಿ. ಇಲ್ಲ, ನಮ್ಗೆ ಒಂದು 10 ಇಯರ್ಸ್ ಬೇರೆ ಕಡೆ ಎಕ್ಸ್ಪೀರಿಯನ್ಸ್ ಇತ್ತು. ಅದಾದ್ಮೇಲೆ ಈಗ ಫಸ್ಟ್ ಇದು ಔಟ್ಲೆಟ್ ನಾವು ಇಲ್ಲಿ ಜಯನಗರಲ್ಲಿ ಮಾಡ್ತಿರೋದು first. So lot of places ಬರೀ ಕಾಂಟಿನೆಂಟಲ್ ಫುಡ್ಡು, ಚೈನೀಸ್ ಫುಡ್ ಇರೋದು. ನಮ್ಮ ಫ್ರೆಂಡ್ಸ್ ಜೊತೆ ನಾವು ಯಾವಾಗ ಫ್ಯಾಮಿಲಿ ಎಲ್ಲ ಮೀಟ್ ಆದಾಗ ಮೋಸ್ಟ್ ಆಫ್ it ನಾವು ಸೌತ್ ಇಂಡಿಯನ್ ಫುಡ್ಡೇ ಪ್ರಿಫರ್ ಮಾಡ್ತಾ ಇದ್ವಿ. ಸೊ ಅದೊಂದು ತರಬೇಕು ಅನ್ನೋದು ಮಾರ್ಕೆಟಲ್ಲಿ ಇರಲಿಲ್ಲ. ಸೊ ಅದೊಂದು ತರಬೇಕು ಅನ್ನೋದೊಂದು ಆಸೆ ಇತ್ತು ನಮಗೆ. ಸೊ ಅದು ಈ ಹೋಟ್ಲಲ್ಲಿ ನಾವು with alcohol and total desi food ಆ ಥರ ಒಂದು ಕಾನ್ಸೆಪ್ಟ್ ಮಾಡಿ ಮಾಡ್ತಾ ಇರೋದು. ಸಾರಾ ಅಂದ್ರೆ it's common, ಕನ್ನಡಲ್ಲಿ ಟಾಡಿ ಅಂತಾರೆ ದೇಸಿ ಆಲ್ಕೋಹಾಲ್ಗೆ. ಬಟ್ ಮಾರ್ಕೆಟಲ್ಲಿ ಜನಕ್ಕೆ ಗೊತ್ತಾಗಬೇಕು ಇದು ನಮ್ಮ ಕರ್ನಾಟಕ ಸ್ಪೆಸಿಫಿಕ್ ದೇಸಿ ಸೆಂಟ್ರಿಕ್ ಫುಡ್ ಇರೋ ಜಾಗ ಅಂದ್ಬಿಟ್ಟು. ಅದಕ್ಕೆ ನಾವು ಸಾರಾ ಏನಿದ್ರೆ ಅದು ಕನ್ನಡದಲ್ಲಿರೋರ್ಗೆ ಕ್ಲೀನಾಗಿ ಅರ್ಥ ಆಗುತ್ತೆ ಅಂದ್ಬಿಟ್ಟು ಆ ಒಂದು ಹೆಸರನ್ನ ನಾವು ಚೂಸ್ ಮಾಡಿರೋದು.
So ಯಾವಾಗೂ ಅಂದ್ರೆ it was a passion ನಮಗೆ. ಫುಡ್ ಅಂದ್ರೆ ಇಷ್ಟ, ಎಕ್ಸ್ಪೆರಿಮೆಂಟ್ ಮಾಡೋದು ಇಷ್ಟ. So that's the reason food industry we have chosen. Both of us are big time food lovers and we also found the right chef to play with us. ಅದಕ್ಕಾಗಿ ನಾವು ಫುಡ್ ಇಂಡಸ್ಟ್ರಿನ ಚೂಸ್ ಮಾಡಿದ್ವಿ. ಫುಡ್ ಅಲ್ಲ ನಾಟಿ, ನಮ್ದು ಕಾಕ್ಟೇಲ್ಸ್ ಕೂಡ ಅಂದ್ರೆ ವಿತ್ the Indian ingredients ಯಾವ ಥರ ಅದನ್ನ ಯೂಸ್ ಮಾಡ್ಬೋದು, ಅದ್ರಲ್ಲಿ ಏನೇನು ಮಾಡ್ಬೋದು, that is also speciality ಸಾರಾಯಲ್ಲಿ. So cocktails ಅಂತೂ you guys have to come and try with ನಾಟಿ ಫುಡ್, ಅಮೇಸಿಂಗ್.
ಸಾರಾಯಲ್ಲಿ ಮೀಟ್ ಮಾಡ್ತಾ ಇದೀವಿ ಸೌತ್ ಬ್ಯಾಂಗ್ಳೂರಲ್ಲಿ. This is one of the best places. Good food, good mocktails, all are having fun. You should make a visit to this place. ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ಒಂದ್ಸತಿ ಟ್ರೈ ಮಾಡಿ. It's a nice place.
Sarai has a launch today. I really love it, the ambience and the food and all this thing. And you have to come and enjoy this place.
ಇವತ್ತು ನಾವು ಸಾರಾಯಿ ಫಸ್ಟ್ ಲಾಂಚ್ ಇವೆಂಟ್ಗೆ ಬಂದಿದ್ದೀವಿ. ಅಟ್ಮಾಸ್ಫಿಯರ್ ಚೆನ್ನಾಗಿದೆ because roof top ಇದೆ ಆ್ಯಂಡ್ ಇಂಡೋರ್ ಸೆಷನ್ಸ್ ಇದೆ ಆ್ಯಂಡ್ ಲೈಟಿಂಗ್ ಬಂದ್ಬಿಟ್ಟು ಸ್ಮೂತ್ ಇದೆ. It is not ಅಂದರೆ ತುಂಬ ಹಾರ್ಶ್ ಆಗಿನೂ ಇಲ್ಲ, ಸ್ಮೂತ್ ಆಗಿದೆ. ಅದರ ನಂತರ ಲೈವ್ ಮ್ಯೂಸಿಕ್ ಸಹ ಪಾಸಿಬಲ್ ಇದೆ. ಅಂದರೆ ಮೋಸ್ಟ್ ಆಫ್ ಪ್ಲೇಸಲ್ಲಿ ಲೈವ್ ಮ್ಯೂಸಿಕ್ ಇರಲ್ಲ, ಬಟ್ ಇಲ್ಲಿ ಲೈವ್ ಮ್ಯೂಸಿಕ್ ಇದೆ. ಫುಡ್ಡು ಚೆನ್ನಾಗಿದೆ, ಸ್ಮೂತ್ ಆ್ಯಂಡ್ ತುಂಬ ಆಡ್ ಆಗಿನೂ ಇಲ್ಲ, ತುಂಬ ಸ್ಮೂತ್ ಆಗಿ ಲೈಟ್ ಆಗಿದೆ. ಎಲ್ರಿಗೂ ಇಷ್ಟ ಆಗತ್ತೆ. ಅಟ್ಮಾಸ್ಫಿಯರು ಚೆನ್ನಾಗಿದೆ, ಅಂದ್ರೆ ಯಂಗ್ ಕ್ರೌಡ್ಗೆ ತುಂಬಾ ಚೆನ್ನಾಗಿರೋ ಲೊಕೇಶನ್ ಇದು.
Hello everyone. Sarai is a very good place and must visit place here. ಯಾಕಂದರೆ ವೈಬ್ ಆಗಲಿ ಅಥವಾ ಆಂಬಿಯನ್ಸ್ ಆಗಲಿ ತುಂಬ ಚೆನ್ನಾಗಿದೆ. The melodious music, ಇದು ತುಂಬ ಸ್ಟ್ರೆಸ್ ಬರ್ಸ್ಟರ್ ಆಗಿರುತ್ತೆ ನಿಮಗೆ. ವೀಕೆಂಡ್ಸಲ್ಲಿ you can come and visit here. The ambience all around will make you feel so good. It is located in Jayanagar 7th block. Please do visit it. Thank you.